Hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೀವು ವಿಡಿಯೋ ನೋಡಿ. ಹಾಗೆಯೇ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ರಿಗೂ ಧನ್ಯವಾದಗಳು. ಹಾಗೆಯೇ ಲೈಕ್ ಕೊಡಿ, ಶೇರ್ ಕೊಡಿ. ಹಾಗೆಯೇ ನಾನಿವತ್ತು ದೂರ ಹೊರಡ್ತಾ ಇದ್ದೇನೆ ಅಂತೇಳಿ ನೋಡ್ತಾ ಇದ್ರ, ಹೊರಡಿದೆ ಅಂತೇಳಿ. ನಾವು ಬನ್ನಿ ಹೋಗುವ. ನನಗೊಂದು ಜಸ್ಟ್ ಫೋನ್ ಕಾಲ್ ಬಂತು ಒಂದು, ಇಲ್ಲಿಗೆ ಬನ್ನಿ ಅಂತೇಳಿ. ಯಾವ ಪ್ಲೇಸಿಗೆ ಬನ್ನಿ ಅಂತ ಕರೆದ್ರು ಅಂತೇಳಿ ನಾನು ನಿಮಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಬನ್ನಿ ನೋಡಿ, ಎಲ್ಲಿ ದೂರ ಹೋಗುವ ಅಂತೇಳಿ ಬನ್ನಿ. ನಾವು ನಮಗೆ ಒಂದು ಕಾಲ್ ಬಂದರೆ, ಯಾರ್ದಾದ್ರೂ ರಾಂಗ್ ನಂಬರ್ ಕಾಲ್ ಬಂದರೆ, ನಿಮಗೆ ಪರಿಚಯ ಇದೆ, ನಾನು ಇಲ್ಲಿ ತನಕ ಬನ್ನಿ ಅಂತ ಹೇಳಿದರೆ ಯಾರೂ ಹೋಗೋಕ್ಕೆ ಹೋಗಬೇಡಿ. ಇಲ್ಲಿಯ ತನಕ ಬನ್ನಿ ಅಂದರೆ ಇವಾಗ ಎಂತೆಂಥ ಜನಗಳಿರ್ತಾರೆ, ಅಂತೂ ಒಳ್ಳೆ ಜನಗಳು ಇರಲ್ಲ. ಅದಕ್ಕೋಸ್ಕರ ನಾನು ಫಸ್ಟೇ ಮುಂಚೆನೇ ನಾನು ನಿಮಗೆ ಮೆಸೇಜ್ ಕೊಡ್ತಾ ಇದ್ದೇನೆ, ಚೆಕ್ ಮಾಡ್ಕೊಂಡು ಹೋಗಿ. ಇಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅಂದರೆ ಖಂಡಿತವಾಗ್ಲೂ ಹೋಗಬೇಡಿ. ಎಷ್ಟೇ ಪರಿಚಯ ಇದ್ರೂ, ಒಂದೊಂದು ಸಾರಿ ಪರಿಚಯ ಇದ್ರೂ ಡೇಂಜರ್ ಆಗುತ್ತೆ. ಅದಕ್ಕೋಸ್ಕರ ಕೇರ್ ಆಗಿರಿ. ನಾನಿವತ್ತು ದೂರ ಹೋಗ್ತಾ ಇದ್ದೇನೆ ನೋಡಿ. ನಾನಿವತ್ತು ಯಾರು ಫೋನ್ ಮಾಡಿದರು, ಎಂತಕ್ಕೆ ಫೋನ್ ಮಾಡಿದರು, ಬನ್ನಿ ತೋರಿಸ್ತೇನೆ, ಬನ್ನಿ ಹೋಗುವ.
ಜಸ್ಟ್ ಇವಾಗ ಮನೆಯಿಂದ ಹೊರಡಿದೆ ನಾನು. ಮನೆಯಿಂದ ಹೊರಡಿಬಿಟ್ಟು ಸ್ವಲ್ಪ ದೂರ ಇದೆ ಹೋಗೋಕ್ಕೆ, ಹೋಗ್ತಾ ಇದ್ದೀನಿ. ನಾನು ಆಟೋದಲ್ಲಿ ಹೋದೆ. ನಾನು ಜಾಸ್ತಿ ಆಟೋದಲ್ಲೇ ಹೋಗ್ತಾ ಇರ್ತೀನಿ, ಬೇರೆ ವಾಹನದಲ್ಲಿ ಕಡಿಮೆ ಹೋಗ್ತೀನಿ ನಾನು. ಡೈಲಿ ನಾನು ಆಟೋದಲ್ಲೇ ಆ ಕಡೆ ಈ ಕಡೆ ತಿರ್ಗಾಡಿ ಬಂದೆ ನಾನು. ನೋಡಿ ಇಲ್ಲಿ ಜಸ್ಟ್ ಕೊರಿಯರ್ ಬಂದಿತ್ತು ನನಗೆ. ಅವ್ರು ಫೋನ್ ಮಾಡಿದರು ಮನೆಗೆ ಬರ್ತೀನಿ ಅಂತೇಳಿ. ಮನೆಗೆ ಬೇಡ, ನಾನು ಅಲ್ಲೇ ಇರಿ, ನಾನು ಬರ್ತಾ ಇದ್ದೇನೆ, ನನಗೆ ಸ್ವಲ್ಪ ಹೊರಗಡೆ ಹೋಗೋಕ್ಕಿದೆ, ಅದಕ್ಕೋಸ್ಕರ ನೀವೇ ನಿಲ್ಲಿ ಅಲ್ಲಿ ಅಂದೆ. ಅದಕ್ಕೆ ಅವರು ಅಲ್ಲೇ ನಿಂತರು. ಕೊರಿಯರ್ ತಗೊಂಡೆ. ಕೊರಿಯರಲ್ಲಿ ಏನು ಬಂದಿರ್ಬೋದು ನೀವೇ ಗೆಸ್ ಮಾಡಿ. ಅಲ್ಲಿಂದ ಕೊರಿಯರ್ ತಗೊಂಡು ನಾನು ಅಕ್ಕಂದು ಫೋನ್ ಬಂದಿತ್ತು, ಅಕ್ಕನ ಮನೆಗೆ ಹೋದೆ, ಬಾ ಇಲ್ಲಿ ಅಂತೇಳಿ. ಹಾಗೆ ಅಕ್ಕನ ಮನೇಲಿ ಏನು ಮಾಡಿದ್ರಪ್ಪ, ಏನು ಏನು ಕರಿತಾ ಇದ್ದಾಳೆ ಅಂತೇಳಿ ಹೋದೆ. ಅಲ್ಲಿಂದ ಡೈರೆಕ್ಟ್ ಅಕ್ಕನ ಮನೆಗೆ ಹೋದೆ. ಹೋಗಿಬಿಟ್ಟು ಹೋಗ್ತಾ ಇದ್ದೇನೆ. ತುಂಬ ದೂರ ಇದೆ ಅಕ್ಕನ ಮನೆಗೆ ಹೋಗೋಕ್ಕೆ. ಅಲ್ಲಿ ಏನು ಮಾಡಿದ್ದಾರೆ ಗೊತ್ತಾ?
ಬಂದೆ ನಾನು ಅಕ್ಕನ ಮನೆಗೆ. ಬಂದುಬಿಟ್ಟು ಅವ್ರದ್ದು ನಾಯಿ ನಮ್ಮನ್ನು ಓಡಿ ನೋಡಿದರೆ ಸಾಕು ಓಡಿ ಹೋಗುತ್ತೆ, ಅಷ್ಟೇ ಬೊಗಳುತ್ತೆ ಅದು, ಅಷ್ಟೇ ಜೋರಿದೆ. ಅದನ್ನು ಮೊನ್ನೆ ಹುಲಿಯ ಬಾಯಿಗೆ ತಪ್ಪಿಸ್ಕೊಂಡಿದ್ದು, ಇಲ್ಲಾಂದರೆ ಅದು ಹೋಗ್ತಾ ಇತ್ತು, ಅದನ್ನು ಹುಲಿ ತಗೊಂಡೋಗ್ತಾ ಇತ್ತು. ಹುಲಿ ಬಂದಿತ್ತು ಮೊನ್ನೆ ಅಕ್ಕನ ಮನೆಗೆ. ಅಲ್ಲಿನೂ ಹಾಗೇನೆ ನಾಯಿ ಸಾಕಕ್ಕೆ ಬಿಡೋಕ್ಕಿಲ್ಲ, ಹುಲಿ ತಗೊಂಡೋಗುತ್ತೆ. ಇವಾಗ ಅಕ್ಕನ ಮಗಳು ಹೇಳಿದ್ಲು ಅದೇನು ಪಾರ್ಸಲ್ ಅಂತೇಳಿ. ಅದಕ್ಕೆ ನಾನು ಹೇಳಿದೆ ಅದನ್ನು ಬಿಚ್ಚಿಬಿಟ್ಟು ಓಪನ್ ಮಾಡು ಅಂತೇಳಿ. ಓಪನ್ ಮಾಡಿದ್ಲು, ಅದರಲ್ಲಿ ಏನಿರ್ಬೋದು ಅಂತೇಳಿ ನೋಡ್ತಾ ಇದ್ಲು, ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾಳೆ ಏನಿರ್ಬೋದು ಅಂತೇಳಿ. ಅದರಲ್ಲಿ ಬಂದಿದ್ದು ಮೀಶೋದಿಂದ ಸ್ಟಿಕ್ ಆರ್ಡರ್ ಮಾಡಿದ್ದೆ. ಸ್ಟಿಕ್ಕು ನಾನು ಆರ್ಡ್ರ್ ಮಾಡಿದ್ದು ಬೇರೆ ಆಗಿತ್ತು, ಬಂದಿದ್ದು ಬೇರೆ ಆಗಿತ್ತು. ಒಂದೇ ಒಂದು ಬಂದಿದೆ. ನಾನು 3 ಥರ ಐಟಮಲ್ಲಿ ಆರ್ಡ್ರ್ ಮಾಡಿದ್ದೆ, ಏನೋ ಮಿಸ್ ಆಗಿದೆ ಗೊತ್ತಿಲ್ಲ, ನನ್ನಿಂದ ಮಿಸ್ ಆಗಿರಬೇಕು. ಅಷ್ಟು ಚೆನ್ನಾಗಿಲ್ಲ, ಕ್ವಾಲಿಟಿನೂ ಏನು ಚೆನ್ನಾಗಿಲ್ಲ, ಅದು ಇಷ್ಟ ಆಗಿಲ್ಲ ನನಗೆ. ಆನಂತರ ಅವಳ ಹತ್ರ ಹೇಳಿದೆ ನಾನು ಬೇರೆ ಬುಕ್ ಮಾಡು ಅಂತೇಳಿ, ಹಾಗೆ ಬೇರೆ ಬುಕ್ ಮಾಡಿದೆ. ಇದು ಕ್ವಾಲಿಟಿ ಚೆನ್ನಾಗಿಲ್ಲ, ಇದು ಮುಂಚೆನೂ ತಗೊಂಡಿದ್ದೇನೆ ನಾನು, ಕ್ವಾಲಿಟಿ ಏನು ಚೆನ್ನಾಗಿಲ್ಲ, ಬೇಗ ಹಾಳಾಗುತ್ತೆ. ವಾಪಸ್ ಕೊಡುವ ಅಂದ್ಲು, ವಾಪಸ್ ಬೇಡ ಅಂದೆ, ಇರಲಿ ಬೇಕಾಗುತ್ತೆ ಸೈಡಲ್ಲಿ ಎತ್ಬಿಡುವ ಇಡುವ ಅಂತೇಳಿ, ಎಮರ್ಜೆನ್ಸಿಗೆ ಬೇಕಾಗುತ್ತೆ.
ಇಲ್ಲಿ ನೋಡಿ, ಅವ್ರದ್ದು ಬೆಕ್ಕು. 9 ವರ್ಷ ಆಯಿತು ಇವನಿಗೆ. 9 ವರ್ಷದಿಂದ ಅಕ್ಕನ ಮನೆಯಲ್ಲೇ ಇದ್ದಾನೆ. ಎಲ್ಲೂ ಹೋಗಿಲ್ಲ, ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಒಳಗಡೆನೇ ಇರುತ್ತೆ. ಯಾರು ಇದ್ರೂ, ಮನೆಯಲ್ಲಿ ಯಾರು ಇಲ್ಲ ಅಂದ್ರೂ, ಬೀಗ ಹಾಕಿದ್ರೂ ಅವನು ಸುಮ್ಮನೆ ಕೂತ್ಕೋತಾನೆ. ಅಕ್ಕನ ಮನೇಲಿ ಪೂಜೆ ಇತ್ತು ದೇವರದ್ದು, ನೋಡಿ ದೇವರನ್ನ. ಹಾಗೆಯೇ ಚಿಕನ್ ರೊಟ್ಟಿ ತಿನ್ಕೊಂಡು ಗಮ್ಮತ್ತಿತ್ತು. ಅವ್ರ ಮನೆದು ಮೂರು ಬೆಕ್ಕಿದೆ ನೋಡಿ, ಒಂದು, ಎರಡು, ಇದು ಮೂರನೇದು. ಮೂರು ಬೆಕ್ಕಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಖುಷಿ ಆಯಿತು ನೋಡಿ. ಹಾಗೆಯೇ ಚಿಕನ್ ಮತ್ತು ರೊಟ್ಟಿ ತಿಂದು ಹೊಟ್ಟೆ ಫುಲ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಭಾವ ಇದ್ದರು, ವಾಪಸ್ ಬಂದ್ವಿ ನಾವು. ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಯ್ತು ಅವರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸೊಬ್ಬರು ಯಾರೇ ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you all, bye bye. Next ವಿಡಿಯೋದಲ್ಲಿ ಸಿಗುವ, ಬಾಯ್.